ನಾನು ಬೇರೆ ಬೇರೆಯವರ ಹೇಳಿಕೆಗೆ ನಾನು ಉತ್ತರ ಕೊಡೋದಿಲ್ಲ ಈಗಾಗಲೇ ಮುಖ್ಯಮಂತ್ರಿಗಳು ಮತ್ತು ಸಂಪುಟ ತೀರ್ಮಾನ ಮಾಡಿದೆ ಅದಕ್ಕೆ ಕಾರಣಗಳನ್ನು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಒಂದು ಅನೇಕ ಜನಾಭಿಪ್ರಾಯದಲ್ಲಿ ಅನೇಕ ಜನ ಅನೇಕ ಸಮುದಾಯಗಳು ಅನೇಕ ಸಂಸ್ಥೆಗಳು ಸಂಘ ಸಂಸ್ಥೆಗಳು ಈ ನೀವು ಮಾಡಿರ್ತಕ್ಕಂಥ ಜಾತಿ ಜನಗಣತಿ ಅನೇಕ ಸಮುದಾಯಗಳ ಅಂಕಿಅಂಶಗಳು ಸರಿಯಾಗಿಲ್ಲ ನಾವು ನಾಲ್ಕು ಲಕ್ಷ ಇದ್ದೇವೆ ನೀವು ಮೂರುವರೆ ಲಕ್ಷ ಇದ್ದೇವೆನ ಉದಾಹರಣೆಗೆ ಹೇಳ್ತೇನೆ ಆ ರೀತಿ ಕಡಿಮೆ ಇದೆ ನಮ್ಮ ಜನಸಂಖ್ಯೆ ಹೆಚ್ಚಿದ್ದೇವೆ ನಾವು ಅಂತೆಲ್ಲ ಹೇಳ್ಕೊಂಡಿದ್ದಾರೆ ಆಮೇಲೆ ಎರಡನೇ ಕಾರಣ ಏನು ಅಂತೇಳಿದರೆ ಇದು ಹತ್ತು ವರ್ಷ ಹಳೆಯ ಡೇಟಾ ಇದೆ ಹತ್ತು ವರ್ಷದ ಹಿಂದೆ ನಾವು ಎನ್ಯುಮರೇಷನ್ ಮಾಡಿದ್ದದ್ದು ಹಾಗಾಗಿ ಈಗ ಸುಮಾರು ಒಂದೂವರೆ ಕೋಟಿ ಜನ ಜನಸಂಖ್ಯೆ ಆ್ಯಡ್ ಆಗಿದೆ ಅದನ್ನು ಕೂಡ ನೀವು ಗಣನೆಗೆ ತಗೊಂಡು ನೀವು ತೀರ್ಮಾನ ಮಾಡಿ ಹಾಗೆ ಅಂಥೇಳಿ ಅನೇಕ ಜನ ಸಲಹೆಗಳನ್ನು ಕೊಟ್ಟಿದ್ದರು ಅದನ್ನು ಪರಿಗಣಿಸಿ ಇವತ್ತು ಸರ್ಕಾರ ತೀರ್ಮಾನ ಮಾಡಿದೆ ಜನರ ಸಲಹೆ ಪರಿಗಣಿಸಿ ಅಲ್ಲ ನಿಮ್ಮ ಹೈಕಮಾಂಡ್ ಅದು ಕೂಡ ಇದೆ ಹೈಕಮಾಂಡ್ನವರು ಅದೇ ನಮ್ಮ ಜನಗಣ ಜನ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡೇ ಹೈಕಮಾಂಡ್ ಹೇಳಿರೋದು ಬಿಂಬಿಸುವ ಪ್ರಯತ್ನ ಸರ್ಕಾರ ಖಂಡಿತವಾಗಿ ಇಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಕರಾವಳಿಯಲ್ಲಿ ನಡೀತಾ ಇರ್ತಕ್ಕಂಥ ನಡೆದಿರ್ತಕ್ಕಂಥ ಘಟನಾವಳಿಗಳ ಆಧಾರದ ಮೇಲೆ ನಾವು ತೀರ್ಮಾನ ತಗೊಂಡಿದ್ದೇವೆ ನಾ ಯಾವುದೇ ಜಿಲ್ಲೆಯನ್ನು ಈ ರೀತಿ ನಾವು ಬಿಂಬಿಸಬೇಕು ಅಂಥೇಳಿ ನಾವು ಮಾಡಿಲ್ಲ ಅದರ ಅಗತ್ಯತೆಯೂ ಕೂಡ ಬರಬಾರ್ದು ಅಂತಕ್ಕಂಥದ್ದನ್ನು ಹೇಳಿದ್ದೇನೆ ನೆನ್ನೆ ನಾನು ಸಾರ್ವಜನಿಕ ವಲಯದಲ್ಲಿ ಜನ ಸಮುದಾಯಕ್ಕೆ ವಿನಂತಿ ಮಾಡಿದ್ದೇನೆ ಇದು ಈ ಫೋರ್ಸ್ ನಿಮಗೆ ಉಪಯೋಗ ಆಗದೇ ಇರಾಗಿ ನೋಡ್ಕೊಳ್ಳಿ ಅಂತ ಅಂದರೆ ಯಾವುದೇ ಘಟನೆಗಳು ಕೋಮುವಾದಕ್ಕೆ ಸಂಬಂಧಪಟ್ಟ ಘಟನೆಗಳನ್ನು ಮಾಡದೆ ಹೋದರೆ ಅದರ ಅಗತ್ಯತೆ ಬರೋದಿಲ್ಲ ಅದಕ್ಕೆ ನಾನು ನಿನ್ನೆ ಉದ್ಘಾಟನೆಯಲ್ಲಿ ಹೇಳಿರತಕ್ಕಂಥದ್ದು ಒಂದು ವೇಳೆ ಈ ಅಗತ್ಯ ಇದೆ ಇಲ್ಲ ಅನ್ನೋದನ್ನು ನೀವೇ ತೀರ್ಮಾನ ಮಾಡಬೇಕು ಅಂತೇಳಿ ಅಂದರೆ ಇದರ ಅಗತ್ಯತೆ ಬರದೇ ಹೋದರೆ ಕೋಮುವಾದ ಕಡಿಮೆ ಆಗಿದೆ ಅಥವಾ ನಾನು ಸಂಪೂರ್ಣವಾಗಿ ಹೋಗ್ಬಿಟ್ಟಿದೆ ಅಂತ ಅರ್ಥ ಅಲ್ವಾ ಘನತೆ ಅದು ಪ್ರಶ್ನೆ ಬರೋದಿಲ್ಲ ಇದು ಹಾಗಾಗಿ ನಾವೀಗ ಎ ಎನ್ ಎಫ್ ಮಾಡಿದ್ವಿ ಎ ಎನ್ ಎಫ್ ಇಲ್ಲಿ ಕಾರ್ಕಳದಲ್ಲಿ ಎ ಎನ್ ಎಫ್ ಹೆಡ್ ಕ್ವಾರ್ಟರ್ಸ್ ಮಾಡಿದ್ದು ಉಡುಪಿಗೆ ಘನತೆ ಕಡಿಮೆ ಆಯಿತಾ ಎಷ್ಟು ನಕ್ಸಲ್ರು ಎಷ್ಟು ಜನರನ್ನು ಹತ್ಯೆ ಮಾಡಿದರು ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಒಂದು ಸಂದರ್ಭದಲ್ಲಿ ಹಾಗಾಗಿ ನಾವು ಎನ್ ಅನ್ನು ಇಲ್ಲೇ ಪ್ಲೇಸ್ ಮಾಡಿದ್ದು ಉಡುಪಿ ಜಿ ಜಿಲ್ಲೆಗೆ ಅಥವಾ ಉಡುಪಿ ಜನಸಮುದಾಯಕ್ಕೆ ಯಾವುದೂ ಕೂಡ ಘನ ತೆಗೆದಕ್ಕೆ ಆಗಿರಲಿಲ್ಲ ಪೊಲೀಸ್ ಅವ್ರು ಕೆಲಸ ಮಾಡಿದ್ರೆ ಈಗ ಪೊಲೀಸನ್ನ ಇಟ್ಟಿದ್ದೇವೆ ನಾವು ಪೊಲೀಸ್ ಇದೆ ಅಂದಾ ಕ್ಷಣಕ್ಕೆ ಘನ ತೆಗೆದಕ್ಕೆ ಆಗತ್ತಾ ಕಾನೂನು ವ್ಯವಸ್ಥೆಯನ್ನು ಸುರಕ್ಷಿತ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ದೇಶದಲ್ಲಿ ಪೊಲೀಸ್ ಇದೆ ಪೊಲೀಸ್ ಇದ್ದ ಕ್ಷಣಕ್ಕೆ ನಮಗೆ ಯಾವುದೇ ಅವಮಾನ ಆಗೋದಿಲ್ಲ ಅದು ಅದೆಲ್ಲ ಶೆಡ್ಯೂಲ್ ಕೊಟ್ಟಿದ್ದಾರೆ ಅವರು ಯಾರು ನಮ್ಮ ಕಮಿಷನರ್ಗೆ ಮಂಗಳೂರಿನಲ್ಲಿ ಅವರು ನೋಡ್ಕೊಳ್ತಾರೆ ಐ ಜಿ ಅವರು ಮೂರು ಜಿಲ್ಲೆಗಳನ್ನು ಕೂಡ ಮಾನಿಟ್ರ್ ಮಾಡ್ತಾರೆ ಅವರಿಗೆ ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅವ್ರ ಜೊತೆಯಲ್ಲಿ ಅನ್ನೋದನ್ನು ಅವರ ಎಸ್ ಒ ಪಿ ಇದೆ ಅದರ ಪ್ರಕಾರ ಮಾಡ್ತಾರೆ ಮೂರು ಜಿಲ್ಲೆಗೆ ರಾಜ್ಯಾದ್ಯಂತ ಏನಾದರೂ ಮೂರು ಜಿಲ್ಲೆಗೆ ಮಾತ್ರ ಈ ಸಂದರ್ಭದಲ್ಲಿ ಬೇರೆ ರಾಜ್ಯದ ಜಿಲ್ಲೆಗಳಲ್ಲಿ ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ ಅಗತ್ಯ ಬಿದ್ದರೆ ಖಂಡಿತವಾಗಿ ಅಲ್ಲಿಗೂ ಕೂಡ ಮಾಡಬೇಕಾಗ್ತದೆ ಇದು ಜಾತಿ ವಿಚಾರದಲ್ಲಿ ಇಲ್ಲ ಮೂಲೆ ಗುಂಪು ಆಗೋದಿಲ್ಲ ವೈಜ್ಞಾನಿಕವಾಗಿ ಅವರೇನು ಫೌಂಡೇಶನ್ ಹಾಕಿದ್ದಾರೆ ಕಳಪಾಯ ಹಾಕಿದ್ದಾರೆ ಅಡಿಪಾಯ ಹಾಕಿದ್ದಾರೆ ಅದರ ಆಧಾರದ ಮೇಲೆ ನಾವು ಮುಂದುವರಿಸ್ತೇವೆ ಯಾಕೆಂದರೆ ಈಗ ಒಂದೂವರೆ ಕೋಟಿ ಜನ ಆ್ಯಡ್ ಆಗಿದ್ದಾರೆಲ್ವಾ ಆ ಒಂದೂವರೆ ಕೋಟಿ ಜನರನ್ನು ಕೂಡ ನಾವು ಅದಕ್ಕೆ ಸೇರಿಸ್ಕೋಬೇಕಲ್ವಾ ವೈಜ್ಞಾನಿಕವಾಗಿ ಮಾಡಿದ್ದಾರೆ ಇಲ್ಲ ಅಂತ ನಾವು ಹೇಳೇ ಇಲ್ಲ ವೈಜ್ಞಾನಿಕವಾಗಿ ಮಾಡಿದ್ದು ಈ ಒಂದೂವರೆ ಕೋಟಿ ಜನ ಆ್ಯಡ್ ಆಗಿರೋದನ್ನು ಕೂಡ ಸೇರಿಸಬೇಕು ಅಂತ ಅಷ್ಟೆ ಈಗ ಗಣತಿ ಮಾತ್ರ ಹಿಂದಿನ ಇಲ್ಲ ಗಣತಿ ಮಾತ್ರ ನೋಡಿ ನಾವು ಮಾಡಿರ್ತಕ್ಕಂಥದ್ದು ಅವರ ಸ್ಥಿತಿಗತಿಗಳನ್ನು ಜನ ಸಮುದಾಯದ ಸ್ಥಿತಿಗಳನ್ನು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಅಸೆಸ್ ಮಾಡಿದ್ದೇವೆ ಆ ವರದಿಯಲ್ಲಿ ಒಂದು ಏನು ಹೇಳಿದ್ದಾರೆ ಅಂತೇಳಿದರೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಅಥವಾ ನ್ಯಾಯಸಮ್ಮತವಾಗಿ ಇಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನು ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಕೆಲವರು ಹೇಳ್ತಾರೆ ಗೌರ್ಮೆಂಟ್ ಆಫ್ ಇಂಡಿಯಾದವರು ಈಗ ಸೆನ್ಸಸ್ಸನ್ನು ಪ್ರಾರಂಭ ಮಾಡ್ತಾರೆ ಅದರಿಂದ ನೀವು ಯಾಕೆ ಮತ್ತೆ ಮಾಡ್ತೀರಿ ಎನ್ನುವ ಪ್ರಶ್ನೆ ಕೂಡ ಉದ್ಭವ ಆಗಿದೆ ಅದರಲ್ಲಿ ನಾವು ಹೇಳ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಥವಾ ಆರ್ಥಿಕವಾಗಿ ಮಾಡ್ತಾ ಇಲ್ಲ ಓನ್ಲಿ ಅವರು ಸೆನ್ಸಸ್ ಮಾತ್ರ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ ಶೈಕ್ಷಣಿಕವಾಗಿ ಮಾಡ್ತಾ ಇದ್ದೆ ಸಾಮಾಜಿಕವಾಗಿಯೂ ಮಾಡ್ತಾ ಇದ್ದೆ ಇದಕ್ಕೆ ಹೈಲೈಟ್ ಆಗುತ್ತೆ ಹಾಗೆ ಹೌದಾ ಇದಕ್ಕಿಂತ ಅದರ ಜೊತೆಗೆ ಟರ್ಮ್ಸ್ ಆಫ್ ಅನ್ನು ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಬೇಕು ಅಂತ ಒಂದು ಅದರ ಜೊತೆ ಜೊತೆಯಾಗಿ ಅಂಕಿಅಂಶಗಳನ್ನು ಕೂಡ ತರಬೇಕು ಅಂತಕ್ಕಂಥದ್ದು ಒಂದು ಭಾಳ ಎರಡು ಎರಡು ಭಾಳ ಮುಖ್ಯವಾದಂಥ ಉದ್ದೇಶದಿಂದ ಮಾಡ್ತಾ ಇರೋರು Thank you.